ಏನಿಲ್ಲ. ನಿಮಗೆ ಏನು ಮನಸ್ಸು ಗಟ್ಟಿ ಮನಸ್ಸಿರ್ಬೇಕಂದ್ರೆ ನಮ್ಗೆ ಗಟ್ಟಿ ಮನಸ್ಸಿರ್ಬೇಕು. ಮತ್ತೆ ನಾಳಿಂದ ಸ್ಟಡಿ ಸ್ಟಾರ್ಟ್ ಮಾಡ್ತೀನಿ ಅನ್ಬಾರ್ದು. ನಾಳಿಂದ ಅನ್ನೋರೆಲ್ಲ ಆ ದೊಡ್ಡ ಪಂಡಿತರ ಅಂತವ್ರು. ನಾಳಿಂದ ಮಾಡಮ್, ನಾಳೆ ಬೆಳಿಗ್ಗೆ ಎದ್ದೇಳಮ್ ಆಗೋದಿಲ್ಲ. ಇವತ್ತಿನಿಂದನೇ ಈ ಕ್ಷಣದಿಂದನೇ ಸ್ಟಡಿ ಸ್ಟಾರ್ಟ್ ಮಾಡ್ಬೇಕು. ಅದು ಗಮನಿಸ್ಬೇಕು. ಇವತ್ತಿನಿಂದ ಮಾಡ್ರಿ. ಇನ್ನ ಟೈಮ್ ನೋಡಿ ಎಷ್ಟು ಜಲ್ದಿ ಟೈಮ್ ಆಯ್ತು. ಅವಾಗೆ ಆ ಪಿ ಸಿ ನೋಟಿಫಿಕೇಶನ್ ಆಗಿ ಒಂದೆಷ್ಟು ಹತ್ತೇನು ಹನ್ನೆರಡು ದಿನ ಆಯ್ತು. ಅವಾಗ ಹತ್ತೊಂಬತ್ತಕ್ಕೆ ಅರ್ಜಿ ಸ್ಟಾರ್ಟ್ ಆಗ್ಯದ. ಇವತ್ತು ನೋಡಿದ್ರೆ ಇಪ್ಪತ್ತೇಳು, ಇನ್ನ ಒಂದು ಎಂಟೊಂಬತ್ತು ದಿನ ಆಯ್ತು. ಇನ್ನ ನೀವು ಅರ್ಜಿ ಹಾಕಿದ್ರಾಗೆ ಟೈಮ್ ವೇಸ್ಟ್ ಮಾಡಕತ್ತೀರಿ. ಬಟ್ ಅರ್ಜಿ ಹಾಕ್ರಿ, ಓದಕ್ಕೆ ಸ್ಟಾರ್ಟ್ ಮಾಡ್ರಿ. ಇವತ್ತಿಂದ ಇವತ್ತೇ ಸ್ಟಡಿ ಮಾಡ್ಬೇಕು ನೀವು. ಇವತ್ತಿಂದ ಇವತ್ತೇ ಓದಿಲ್ಲ ಅಂದ್ರೆ ಏನ ಒಂದೇ ಸಲ ಓದಕ್ ಆಗೋದಿಲ್ಲ. ಅದು ನಿಮ್ಗೆ ಆ ಗಮನದಲ್ಲಿರ್ಲಿ. ಕಂಠಪಾಠ ಮಾಡೋದಲ್ಲ, ಬಾಯಿ ತೆರೆದಕ್ಕೆ ಟಪ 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 ಓದರೋದಲ್ಲ, ಅದು ಅರ್ಥ ಆಯ್ತಿಲ್ಲ. ಮನಸ್ಸಿನಾಗ ಓದಿಕೆಂದು ಓದೋದು ಬರೆಯೋದು, ಓದ್ತಿರ್ಬೇಕಿಲ್ಲ ಬರಿತಿರ್ಬೇಕು, ಓದ್ಬೇಕು ಬರಿಬೇಕು, ಎರಡು ಕೆಲಸ ಮಾಡೋ. ಬರೀ ಓದಿದ್ರಿಗನ ಅವು ನೆನ್ಪಿಡಂಗಿಲ್ಲ, ಬರೀ ಬರೆದ್ರಿಗೂ ನೆನ್ಪಿಡಂಗಿಲ್ಲ. ಓದ್ಬೇಕು ಬರಿಬೇಕು, ಓದ್ಬೇಕು ಬರಿಬೇಕು, ಯಾವ ನೆನ್ಪಿಡಂಗಿಲ್ಲಲ್ಲ ಅವ್ರನ್ನ ಬರ್ಕೊಂತ ಹೋಗ್ಬೇಕು. ಕರೆಕ್ಟಾಗಿ ಓದ್ರಿ, ಕರೆಕ್ಟಾಗಿ ತಿಳ್ಕರಿ, ಫಸ್ಟ್ ಪೀಸ್ಫುಲ್ ಆಗಿರಿ, ಯಾವುದೇ ತಲೆ ಕೆಡ್ಸ್ಕೊಬೇಡ್ರಿ. ಬೆಳಕರಟಿಗೆಲ್ಲ ಏನೇನಾತ ಎಂಬುದು ಆ ಹೇಳಕ್ಕ ಬರೋದಿಲ್ಲ. ಕರೆಕ್ಟಾಗಿ ತಿಳ್ಕೊಬೇಕು. ಎಲ್ಲೇ ನೋಡಿ ಉತ್ತರ ಪ್ರದೇಶ ಪಾಪ ಯಾವುದೋ ಸ್ಕೂಟರ್ ತಗೊಂಡು ಸಣ್ಣದು ಗುರ್ರ ಅಂತ ಹೊಂಟಾನೆ, ಟಿ ವಿ ಎಸ್ ಎಕ್ಸ್ ಅಂತ ಒಂದು ಮ್ಯಾಲೆ ಯಾವುದೋ ಒಂದು ರಣಹದ್ದು ಆ ಹಿಡ್ಕೊಂಡು ಹೊಂಟದ, ಆ ಬಿಟ್ಬಿಟ್ಟದ, ಸೀದಾ ಬಂದು ಮ್ಯಾಲೆ ಬಿದ್ದು ಕಚ್ಚ ಕಚ್ಚ ಕಡ್ಬಿಟ್ಟದ, ಕಲಾಸ್ ಓದಾತ. ಆ ಯಾ ನೋಡತ್ತ ಪಾಪ ಮೆಲ್ಲ ಸೈಡಿಗೆ ಹೊಂಟಾನ. ಆ ಟೈಪ್ ಅದು ಅಂದ್ರೆ ಆ ಹೇಳಕ್ಕೆ ಬರೋದಿಲ್ಲ, ಊಹಿಸಕ್ಕಾಗೋದಿಲ್ಲ. ಜೀವನ ಇದ್ದಷ್ಟು ದಿನ ಭಾಳ ಖುಷಿಯಾಗಿರ್ಬೇಕು. ಕರೆಕ್ಟಾಗಿ ಅಪ್ಡೇಟ್ ಮಾಡ್ತೀನಿ. ನೆಕ್ಸ್ಟ್ ನೋಡ್ರಿ, ಇದು ನಿಮ್ಮ ಜೀವನದ ಅಳಿವು ಉಳಿವಿನ ಪ್ರಶ್ನೆ, ಗೊತ್ತಿರಲಿ. ಹೋಗಿ ನೋಡಿ ಬರ್ರಿ. ಅಲ್ಲಿ ಪಾಪ ಆ ಗಾರೆ ಕೆಲಸ ಮಾಡ್ತಿರ್ತಾರೆ ತಂದೆ ತಾಯಿ, ಎಷ್ಟು ಕಷ್ಟಪಟ್ಟು ಕೇಸ ಕಲ್ಲು ತಗೊಂಡು ಕೇಸೆ ಈ ಕಳ್ಳಿಂದ ಕಲ್ಲು ತಗೊಂಡು ಆ ಕಡೆ ಹಾಕ್ತಿರ್ತಾರೆ, ಈ ಸಿಮೆಂಟ್ ಚೀಲ ಹೊತ್ಕೊಂಡು ಕೇಸ್ ಹಾಕ್ತಿರ್ತಾರೆ ಹಳ್ಳ್ಯಾಗ. ಹೌದು, ಇಲ್ಲಾಂದ್ರೆ ಯಾವ್ದೋ ಇಟ್ಟಿಗೆಗಳು ತಗೊಂಡು ಕೇಸ್ ಈ ಕಡೆಯಿಂದ ಆ ಕಡೆ ಹಾಕೋದು, ಕೆಬ್ಬಡು ಪುಟ್ಟೆ ಇಟ್ಟಿಗೆಗಳು ಒಂದು ಐದಾರು ತಗೊಂಡು ಹೊತ್ಕೊಂಡು ಹೋಗ್ತಿರ್ತಾರೆ. ನನ್ನ ಮಗ ಅಲ್ಲಿ ಓದಕ್ಕೆ ಹೋಗ್ಯಾನ ಬೆಂಗಳೂರಿಗೆ, ಧಾರವಾಡಿಗೆ ಹೋಗ್ಯಾನ, ಬಿಜಾಪುರಿಗೆ ಹೋಗ್ಯಾನ ಅಂತ ಕೇಸ್. ನಾವೆಲ್ಲ ಈಗ ಹೈಫೈ ಇಷ್ಟದಿ ಮಕ್ಕಂಡ್ರೆ ಹಂಗ ಅದು ಒಪ್ಪಂಗಿಲ್ಲ. ಹೌದಿಲ್ಲ, ಮನಸ್ಸಾಕ್ಷಿ ಆತ್ಮಸಾಕ್ಷಿಗೆ ಅನುಗುಣವಾಗಿರ್ಬೇಕಾಗ್ತದೆ. ಕರೆಕ್ಟಾಗಿ ಸ್ಟಡಿ ಮಾಡ್ಬೇಕು ನೀವು. ನೀವು ಒಂದ್ಸಲ ಮಕ್ಕಂಡಾಗ ನೀವು ನಿಮ್ಮ ನಿದ್ದೆ ಬಂತಂತ ಕರಿ, ಮಕ್ಕಂಡಾಗ ಆಲೋಚನೆ ಮಾಡ್ರಿ, ನಮ್ಮ ತಂದೆ ತಾಯಿ ಏನು ಮಾಡ್ತಾರೆ, ಟಕ್ಕಂತ ಎಚ್ಚರಿಕೆ ಆಗ್ಬಿಡ್ತದೆ. ಓ ನಮ್ಮ ನಮ್ಮಪ್ಪ ನಮ್ಮಮ್ಮ ಪಾಪ ಹತ್ತಿ ಬಿಡ್ಸಕ್ ಹೊಂಟಾರ, ನಾನು ನೋಡಿದ್ರೆ ಇಲ್ಲಿ ಮಕ್ಕಬಾರ್ದು ಅಂತ ಸ್ಟಡಿ ಮಾಡಕ್ಕೆ ಮನಸ್ಸು ಬರ್ತದೆ. ಇಲ್ಲಾಂದ್ರೆ ಬರೋದಿಲ್ಲ. ನಿಮ್ಗೆ ಗೊತ್ತಿರ್ಬೇಕು ಇಂಪಾರ್ಟೆಂಟ್. ಕೆಲವೊಬ್ರು ಅಂತಿರ್ತಾರೆ, ಸರ್ ನಾನು ಓದಕ್ಕೆ ಮನಸ್ಸೇ ಬರೋದಿಲ್ಲ ಸರ್, ನನಗೆ ಓದಕ್ಕೆ ಮನಸ್ಸೇ ಬರೋದಿಲ್ಲ. ನಾನು ಎದಕ್ಕೆ ಬರೋದಿಲ್ಲ ಮನಸ್ಸು? ಮನೆಗೆ ಅಷ್ಟು ಕಷ್ಟಪಟ್ಟಲ್ಲಿ ಪಾಪ ಅಕ್ಕಿ ಇಲ್ಲ, ಬ್ಯಾಳೆ ಇಲ್ಲ, ಆ ಎಣ್ಣೆ ಇಲ್ಲ, ಹೌದಲ್ಲ, ಅಕ್ಕಿ ಬ್ಯಾಳೆ ಎಣ್ಣೆ ಇಲ್ಲ, ನಾವು ನೋಡಿ ಇಲ್ಲಿ ಆರಾಮ್ ತಿನ್ನಾಕತ್ತೀವಿ. ಎದಕ್ಕೆ ಅಲ್ಲಿ ಕಷ್ಟಪಟ್ಟು ಬೆವರು ಸುರಿಸಿ ಆ ನರೇಗಾದಾಗ ಗಿರೇಗದಾಗ ಕೆಲಸ ಮಾಡಿ ದುಡ್ಡು ಹೊಂದಿಸಿ ಹೊಂದಿಸಿ ಕೊಡಕತ್ತಾರ ನಮಗೆ. ನಾವು ನೋಡಿದ್ರೆ ಇಲ್ಲಿ ಎಂಜಾಯ್ ಮಾಡಿದ್ರೆ ಏನೋ ಅದು ಅದು ಈ ಹೆಂಗೆ ಎಕಡೆ ಎಕಡೆ ಮಾರಿಗೆ ಕುಟಿಯಬೇಕಂತೀವಿ ನಾವು. ಹೌದಲ್ಲ, ಕರೆಕ್ಟಾಗಿ ಇಲ್ಲಿ ಕಷ್ಟಪಡ್ಬೇಕು ನಾವು. ನಮ್ಮ ತಂದೆ ತಾಯಿ ಎಷ್ಟು ಮಾಡ್ತಾರಲ್ಲ ಅದ್ರಾಗ ಇಂಥ ಡಬಲ್ ಕಷ್ಟಪಡ್ಬೇಕು. ಕರೆಕ್ಟಾಗಿ ಅಪ್ಡೇಟ್. ನಿಮಗೆ ಏನು ಮನಸ್ಸು ಗಟ್ಟಿ ಮನಸ್ಸಿರ್ಬೇಕಂದ್ರೆ ನಮ್ಗೆ ಗಟ್ಟಿ ಮನಸ್ಸಿರ್ಬೇಕು. ಮತ್ತೆ ನಾಳಿಂದ ಸ್ಟಡಿ ಸ್ಟಾರ್ಟ್ ಮಾಡ್ತೀನಿ ಅನ್ಬಾರ್ದು. ನಾಳಿಂದ ಅನ್ನೋರೆಲ್ಲ ಆ ದೊಡ್ಡ ಪಂಡಿತರ ಅಂತವ್ರು. ನಾಳಿಂದ ಮಾಡಮ್, ನಾಳೆ ಬೆಳಿಗ್ಗೆ ಎದ್ದೇಳಮ್ ಆಗೋದಿಲ್ಲ. ಇವತ್ತಿನಿಂದನೇ ಈ ಕ್ಷಣದಿಂದನೇ ಸ್ಟಡಿ ಸ್ಟಾರ್ಟ್ ಮಾಡ್ಬೇಕು. ಅದು ಗಮನಿಸ್ಬೇಕು. ಇವತ್ತಿನಿಂದ ಮಾಡ್ರಿ. ಇನ್ನ ಟೈಮ್ ನೋಡಿ ಎಷ್ಟು ಜಲ್ದಿ ಟೈಮ್ ಆಯ್ತು. ಅವಾಗೆ ಆ ಪಿ ಸಿ ನೋಟಿಫಿಕೇಶನ್ ಆಗಿ ಒಂದೆಷ್ಟು ಹತ್ತೇನು ಹನ್ನೆರಡು ದಿನ ಆಯ್ತು. ಅವಾಗ ಹತ್ತೊಂಬತ್ತಕ್ಕೆ ಅರ್ಜಿ ಸ್ಟಾರ್ಟ್ ಆಗ್ಯದ. ಇವತ್ತು ನೋಡಿದ್ರೆ ಇಪ್ಪತ್ತೇಳು, ಇನ್ನ ಒಂದು ಎಂಟೊಂಬತ್ತು ದಿನ ಆಯ್ತು. ಇನ್ನ ನೀವು ಅರ್ಜಿ ಹಾಕಿದ್ರಾಗೆ ಟೈಮ್ ವೇಸ್ಟ್ ಮಾಡಕತ್ತೀರಿ. ಬಟ್ ಅರ್ಜಿ ಹಾಕ್ರಿ, ಓದಕ್ಕೆ ಸ್ಟಾರ್ಟ್ ಮಾಡ್ರಿ. ಇವತ್ತಿಂದ ಇವತ್ತೇ ಸ್ಟಡಿ ಮಾಡ್ಬೇಕು ನೀವು. ಇವತ್ತಿಂದ ಇವತ್ತೇ ಓದಿಲ್ಲ ಅಂದ್ರೆ ಏನ ಒಂದೇ ಸಲ ಓದಕ್ ಆಗೋದಿಲ್ಲ. ಅದು ನಿಮ್ಗೆ ಆ ಗಮನದಲ್ಲಿರಲಿ. ಕಂಠಪಾಠ ಮಾಡೋದಲ್ಲ, ಬಾಯಿ ತೆರೆದಕ್ಕೆ ಟಪ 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 ಓದರೋದಲ್ಲ, ಅದು ಅರ್ಥ ಆಯ್ತಿಲ್ಲ. ಮನಸ್ಸಿನಾಗ ಓದಿಕೆಂದು ಓದೋದು ಬರೆಯೋದು, ಓದ್ತಿರ್ಬೇಕಿಲ್ಲ ಬರಿತಿರ್ಬೇಕು, ಓದ್ಬೇಕು ಬರಿಬೇಕು, ಎರಡು ಕೆಲಸ ಮಾಡೋ. ಬರೀ ಓದಿದ್ರಗನ ಅವು ನೆನ್ಪಿಡಂಗಿಲ್ಲ, ಬರೀ ಬರೆದ್ರಿಗೂ ನೆನ್ಪಿಡಂಗಿಲ್ಲ. ಓದ್ಬೇಕು ಬರಿಬೇಕು, ಓದ್ಬೇಕು ಬರಿಬೇಕು, ಯಾವ ನೆನ್ಪಿಡಂಗಿಲ್ಲಲ್ಲ ಅವ್ರ ಬರ್ಕೊಂತ ಹೋಗ್ಬೇಕು. ಕರೆಕ್ಟಾಗಿ ಓದ್ರಿ, ಕರೆಕ್ಟಾಗಿ ತಿಳ್ಕರಿ, ಫಸ್ಟ್ ಪೀಸ್ಫುಲ್ ಆಗಿರಿ, ಯಾವುದೇ ತಲೆ ಕೆಡ್ಸ್ಕೊಬೇಡ್ರಿ. ಬೆಳಕರಟಿಗೆಲ್ಲ ಏನೇನಾತ ಎಂಬುದು ಆ ಹೇಳಕ್ಕ ಬರೋದಿಲ್ಲ, ಕರೆಕ್ಟಾಗಿ ತಿಳ್ಕೊಬೇಕು. ಎಲ್ಲೇ ನೋಡಿ ಉತ್ತರ ಪ್ರದೇಶ ಪಾಪ ಯಾವುದೋ ಸ್ಕೂಟರ್ ತಗೊಂಡು ಸಣ್ಣದು ಗುರ್ರ ಅಂತ ಹೊಂಟಾನೆ, ಟಿ ವಿ ಎಸ್ ಎಕ್ಸ್ ಅಂತ ಒಂದು ಮ್ಯಾಲೆ ಯಾವುದೋ ಒಂದು ರಣಹದ್ದು ಆ ಹಿಡ್ಕೊಂಡು ಹೊಂಟದ, ಆ ಬಿಟ್ಬಿಟ್ಟದ, ಸೀದಾ ಬಂದು ಮ್ಯಾಲೆ ಬಿದ್ದು ಕಚ್ಚ ಕಚ್ಚ ಕಡ್ಬಿಟ್ಟದ, ಕಲಾಸ್ ಓದಾತ. ಆ ಯಾವ್ದು ನೋಡತ್ತ ಪಾಪ ಮೆಲ್ಲ ಸೈಡಿಗೆ ಹೊಂಟಾನ. ಆ ಟೈಪ್ ಅದು ಅಂದ್ರೆ ಆ ಹೇಳಕ್ಕೆ ಬರೋದಿಲ್ಲ, ಊಹಿಸಕ್ಕಾಗೋದಿಲ್ಲ. ಜೀವನ ಇದ್ದಷ್ಟು ದಿನ ಭಾಳ ಖುಷಿಯಾಗಿರ್ಬೇಕು. ಕರೆಕ್ಟಾಗಿ ಅಪ್ಡೇಟ್ ಮಾಡ್ತೀನಿ. ನೆಕ್ಸ್ಟ್ ನೋಡ್ರಿ, ಇದು ನಿಮ್ಮ ಜೀವನದ ಅಳಿವು ಉಳಿವಿನ ಪ್ರಶ್ನೆ, ಗೊತ್ತಿರಲಿ. ಹೋಗಿ ನೋಡಿ ಬರ್ರಿ ಅಲ್ಲಿ ಪಾಪ ಆ ಗಾರೆ ಕೆಲಸ ಮಾಡ್ತಿರ್ತಾರೆ ತಂದೆ ತಾಯಿ, ಎಷ್ಟು ಕಷ್ಟಪಟ್ಟು ಕೇಸ ಕಲ್ಲು ತಗೊಂಡು ಕೇಸೆ ಈ ಕಳ್ಳಿಂದ ಕಲ್ಲು ತಗೊಂಡು ಆ ಕಡೆ ಹಾಕ್ತಿರ್ತಾರೆ, ಈ ಸಿಮೆಂಟ್ ಚೀಲ ಹೊತ್ಕೊಂಡು ಕೇಸ್ ಹಾಕ್ತಿರ್ತಾರೆ ಅದು ಹಳ್ಳ್ಯಾಗ. ಹೌದು, ಇಲ್ಲಾಂದ್ರೆ ಯಾವ್ದೋ ಇಟ್ಟಿಗೆಗಳು ತಗೊಂಡು ಕೇಸ್ ಈ ಕಡೆಯಿಂದ ಆ ಕಡೆ ಹಾಕೋದು, ಕೆಬ್ಬಡು ಪುಟ್ಟೆ ಇಟ್ಟಿಗೆಗಳು ಒಂದು ಐದಾರು ತಗೊಂಡು ಹೊತ್ಕೊಂಡು ಹೋಗ್ತಿರ್ತಾರೆ. ನನ್ನ ಮಗ ಅಲ್ಲಿ ಓದಕ್ಕೆ ಹೋಗ್ಯಾನ ಬೆಂಗಳೂರಿಗೆ, ಧಾರವಾಡಿಗೆ ಹೋಗ್ಯಾನ, ಬಿಜಾಪುರಿಗೆ ಹೋಗ್ಯಾನ ಅಂತ ಕೇಸ್. ನಾವೆಲ್ಲ ಈಗ ಐಫೈಗೆ ಇಷ್ಟದಿ ಮಕ್ಕಂಡ್ರೆ ಹಂಗ ಅದು ಒಪ್ಪಂಗಿಲ್ಲ, ಹೌದಿಲ್ಲ? ಮನಸ್ಸಾಕ್ಷಿ ಆತ್ಮಸಾಕ್ಷಿಗೆ ಅನುಗುಣವಾಗಿರ್ಬೇಕಾಗ್ತದೆ. ಕರೆಕ್ಟಾಗಿ ಸ್ಟಡಿ ಮಾಡ್ಬೇಕು ನೀವು. ನೀವು ಒಂದ್ಸಲ ಮಕ್ಕಂಡಾಗ ನೀವು ನಿಮ್ಮ ನಿದ್ದೆ ಬಂತಂತ ಕರಿ, ಮಕ್ಕಂಡಾಗ ಆಲೋಚನೆ ಮಾಡ್ರಿ, ನಮ್ಮ ತಂದೆ ತಾಯಿ ಏನು ಮಾಡ್ತಾರೆ, ಟಕ್ಕಂತ ಎಚ್ಚರಿಕೆ ಆಗ್ಬಿಡ್ತದೆ. ಓ ನಮ್ಮ ನಮ್ಮಪ್ಪ ನಮ್ಮಮ್ಮ ಪಾಪ ಹತ್ತಿ ಬಿಡ್ಸಕ್ ಹೊಂಟಾರ, ನಾನು ನೋಡಿದ್ರೆ ಇಲ್ಲಿ ಮಕ್ಕಬಾರ್ದು ಅಂತ ಸ್ಟಡಿ ಮಾಡಕ್ಕೆ ಮನಸ್ಸು ಬರ್ತದೆ, ಇಲ್ಲ ಅಂದ್ರೆ ಬರೋದಿಲ್ಲ. ನಿಮ್ಗೆ ಗೊತ್ತಿರ್ಬೇಕು ಇಂಪಾರ್ಟೆಂಟ್. ಕೆಲವೊಬ್ರು ಅಂತಿರ್ತಾರೆ, ಸರ್ ನಾನು ಓದಕ್ಕೆ ಮನಸ್ಸೇ ಬರೋದಿಲ್ಲ ಸರ್, ನನಗೆ ಓದಕ್ಕೆ ಮನಸ್ಸೇ ಬರೋದಿಲ್ಲ. ನಾನು ಎದಕ್ಕೆ ಬರೋದಿಲ್ಲ ಮನಸ್ಸು? ಮನೆಗೆ ಅಷ್ಟು ಕಷ್ಟಪಟ್ಟಲ್ಲಿ ಪಾಪ ಅಕ್ಕಿ ಇಲ್ಲ, ಬ್ಯಾಳೆ ಇಲ್ಲ, ಆ ಎಣ್ಣೆ ಇಲ್ಲ, ಹೌದಲ್ಲ, ಅಕ್ಕಿ ಬ್ಯಾಳೆ ಎಣ್ಣೆ ಇಲ್ಲ, ನಾವು ನೋಡಿ ಇಲ್ಲಿ ಆರಾಮ್ ತಿನ್ನಾಕತ್ತೀವಿ. ಎದಕ್ಕೆ ಅಲ್ಲಿ ಕಷ್ಟಪಟ್ಟು ಬೆವರು ಸುರಿಸಿ ಆ ನರೇಗಾದಾಗ ಗಿರೇಗದಾಗ ಕೆಲಸ ಮಾಡಿ ದುಡ್ಡು ಹೊಂದಿಸಿ ಹೊಂದಿಸಿ ಕೊಡಕತ್ತಾರ ನಮಗೆ. ನಾವು ನೋಡಿದ್ರೆ ಇಲ್ಲಿ ಎಂಜಾಯ್ ಮಾಡಿದ್ರೆ ಏನೋ ಅದು ಅದು ಈ ಹೆಂಗೆ ಎಕಡೆ ಎಕಡೆ ಮಾರಿಗೆ ಕುಟಿಯಬೇಕಂತೀವಿ ನಾವು. ಹೌದಲ್ಲ, ಕರೆಕ್ಟಾಗಿ ಇಲ್ಲಿ ಕಷ್ಟಪಡ್ಬೇಕು ನಾವು. ನಮ್ಮ ತಂದೆ ತಾಯಿ ಎಷ್ಟು ಮಾಡ್ತಾರಲ್ಲ ಅದ್ರಾಗ ಕ್ಕಿಂತ ಡಬಲ್ ಕಷ್ಟಪಡ್ಬೇಕು. ಕರೆಕ್ಟಾಗಿ ಅಪ್ಡೇಟ್ ಮಾಡ್ತೀರಿ ನೀವು.